ಸುರುಡು ನಮ್ಮ ಬಡವರ್ನ ಕಣ್ಣೀರು ವಚ್ಚ ನಂಚಿನ ಕಾರ್ಯ ಮಲ್ಪಡು ಇನ್ ಜಿಂಜ ನಮ್ಮ ಸಮಾಜ ಅನೇಕ ಜನಗಳು ಬಂಜಿಗಿಜ್ಜಂದೆಲ್ಲ ಉಳ್ಳೇರು ಆರೋಗ್ಯದ ಸಮಸ್ಯೆ ಉಳ್ಳೇರು ಅಂಚೆನೆ ಮದ್ಮೇ ಒಂದಿನ ಕೆಲವು ಪುರ ಪೊಣಜೋಕಲುಳ್ಳೇರು ಇಂದೇನ ನಮ್ಮ ಇಲ್ಲಿಲ್ಲ ತೂದು ಅಕ್ಲೆಗ್ ದಾದ ಒಂದಿನ ಸಮಸ್ಯೆ ಇರ್ತದ ಅವೇನ ಪರಿಹಾರ ನಂಚಿನ ಕಾರ್ಯನ ನಮ್ಮ ಪೂರಮ್ಮ ದೈವ ದೇವೇರನ ನೆನೆತಂದು ಅಂಚೆನೆ ಎನ್ನ ಉಡಲ್ದ ಉಳ್ಳಲ್ದಿ ಕಟಿಲ್ದಪ್ಪನ ಪಾದ ಬರೊಂದು ಎನ್ನ ಮೋಕೆದ ಸ್ವಾಮಿಲು ಹೇಳಿ ಅನ್ನ ಪಾಧಾರ ಅಡ್ಡ ಬುರೊಂದು ಬಾರಿ ಒಂಚಿ ಪೊರ್ಲುದ ಕಾರ್ಯಕ್ರಮನ ಆಯೋಜನೆ ಮಲ್ದರು ಇನಿ ಸ್ವರ ಪೂರ ಬೂರ್ದು ನಿರಂತರವಾದ ಕಾಪುದ ಅಪ್ಪೆನ ಸೇವೆ ಮಲ್ತೊಂದು ಅಪ್ಪೆನ ಕಲೆ ಕಾರಣಿಕ ಊರೊರ್ಮೇ ಪಸರಿಸೊಂದು ಇಲ್ಲಿ ಇಲ್ಲಗ ತೆರ್ಪಾವು ಕಾರ್ಯನ್ ಮಲ್ತು ಊರೂರುಗು ಅಪ್ಪೆನ್ ತುಮ್ಮನ್ ಅಪ್ಪೆನ ಆ ಪುಗಾರ್ ಇನಿ ಇಂದಿನ ತಪ್ಪ ಅಪ್ಪ ಕಾರ ಕಾರ್ಯಕ್ರಮ ಇ ವಾಯಸ್ ಒಂದ್ ಬಂದಿಲ್ಲ ಆಂಡಲಾ ದಿನೇಶ್ ಹಣ್ಣೆ ಬದು ಕುಲ್ದೇರ್ ಮೂರು ಎನ್ನ ಮೋಕೆದ ನೆಗ್ಯಾರು ಅಂಚಿನ ವೇದಿಕೆ ಪುನಚಿನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಸಹೋದರ ಸಹ ಪುನಃ ದಿನೇಶ್ ಅಣ್ಣರೇ ದಿನ ಆ ಮಾತಾ ಅತಿಥಿ ಗಣ್ಯರೇ ಎದುರುಡಿ ಎನ್ನ ಮಾತಾ ಆತ್ಮೀಯ ಬಂದುಲೆ ಓಲೆ ಪೋಂಡಲ ಉಡುಪಿ ಜಿಲ್ಲೆಡು ಅಬ್ಬ ನಡ್ಕ ಪರಮೇಶ್ವರಿ ಫ್ರೆಂಡ್ಸ್ ಬಂದ್ ಪಂಡ ಮಾತೆರೆಗ್ಲ ಗೊತ್ತಿತ್ತಿ ನಂಚಿನ ವಿಷಯ ಅಕ್ಲೆಗ್ ಅಕಲ ಮಲ್ಪನ ಕಾರ್ಯಗ ಅಕಲನ್ನು ಮೆಚ್ಚು ನಂಚಿನ ಕಲೋ ಇಡೀ ಉಡುಪಿಡು ಉಲ್ಲೇರು ಪಂದ್ಯಾನ ಪೆರ್ಮೆಡ್ ಪಂದ ಬಂದುಲ ಒಂದು ವರ್ಷಡು ಅನೇಕ ಕಾರ್ಯಕ್ರಮ ಮಲ್ಪರು ಆ ಕಾರ್ಯಕ್ರಮ ಮಾತ ಜನಪರವಾದಿತ್ತಿ ನಂಚಿನ ಕಾರ್ಯಕ್ರಮ ಅಕಲ್ ಸಮಾಜ ಸೇವೆ ಮಲ್ತೊಂಬ ಬರೋಂದೊಲ್ಲರ ಅಂಚನೆ ಅನೇಕ ಸೇವೆ ಅಕಲೊಟ್ಟಿಗೆ ಯಾನ್ಲ ಭಾಗ್ಯವೊಂದುಲ್ಲೆ ಒಂದೊಲ್ಲೆ ಬಂದೊಲ್ಲೆ ಇನ್ನು ನಮ್ಮ ತೂ ಎಕಡೆ ಮಾತ ಏರ್ ಪುರ ಪಾತೇರಿಯರ್ ಸಂದೀಪ್ ನ ಪುದರ್ ಪಂಡೆರ್ ಯಾನಿಂದ ಬಾರಿ ಒಂದು ಪೆರ್ಮೆಡ್ ಪನ್ ಪೆದ್ದಾಯ ಪಂಡ ಆ ಸಂದೀಪ್ ನ ಪಾತೆರ ಇಡೀ ಒಂಜಿ ಹಬ್ಬ ಈ ಒಂಜಿ ಜವನರ್ ಕೇನ್ವೇರ್ ಪಂಪಿನಕ್ಕೆ ಇನ್ನೊಂಜಿ ಮಲ್ಲ ಇನಿ ಎಂಚಿನ ಮುಳ್ಳು ಶಕ್ತಿ ಸೇರ್ದರ ಕಾರಣ ಪಂದು ಪಂದ್ರೆ ಅನ್ನ ಇಚ್ಛೆ ಪಡ್ಪೆ ಏಪಲ ಒಂಜಿ ಸಂಘ ಸಂಸ್ಥೆ ಒಂಜಿ ಉತ್ತರೋತ್ತರ ಅಭಿವೃದ್ಧಿ ಆಗೋಡಣ್ಣ ಇಂದು ಒಂಜಿ ಮುಖ್ಯ ಕಾರಣ ಒಂಜಿ ಏರಾಂಡಲ ಒರಿ ಗುರ್ಖಾರೆ ಪಂದು ಇನ್ನಿ ಗುಜಿಂಜ ಜನ ಗುರ್ಖಾರ್ ಮೇನ ದೊಂದು ಐಟಿ ಒರಿ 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 ಅನ್ನು ಒಂಜಿ ಪಾತ್ರೆಗೆ ಬಿಲೆ ಕೊರ್ದು ಆ ಮಾತೆರ್ಲ ಮಾತಿರ್ಲಕ್ಕೇಂಡರ್ಡ ಈ ಸಂಸ್ಥೆ ಖಂಡಿತವಾಗ್ಲಾ ಇರುವ ಐವತ್ತು ನೂರು ವರ್ಷ ಎಲ್ಲಾ ಇಂಚೆನೆ ನಡ್ತೊಂಡ್ ಬರ್ಕೊಂಡು ಬಂದು ಏನು ಬಾರಿ ಒಂಜಿ ಎನ್ನ ಎನ್ನ ಒಂಜಿ ಅನುಭವದ ಪ್ರಕಾರ ಪಂದ್ರೆ ಇಚ್ಛೆ ಪಡ್ತೇ ಇನಿ ಇರುವತ್ತೈದು ವರ್ಷದ ಬಾರಿ ಒಂಜಿ ಪೊರ್ಲುದ ಸಂಭ್ರಮದ ಕಾರ್ಯಕ್ರಮ ಜಕ್ಕ ಜವಣೆ ಅದು ಇನಿ ಈ ಒಂಜಿ ಸಂಸ್ಥೆ ಲೆಕ್ಕದಂತದೋ ಅನೇಕ ಪ್ರಶಸ್ತಿ ಅಕ್ಕು ದೆ ತಂದ್ರ ಅಕ್ಕ ಒಗಟ್ಟಿ ಹೆಂಚ ಪಂಡ ಹಿರಿಯರ್ನಕ್ಕೆ ಆಶೀರ್ವಾದ ಕಿರಿಯರ್ನಕ ಸಹಕಾರ ಅಪ್ಪಲ್ಲ ಆಶೀರ್ವಾದ ಪೂರ ಒಂಜಿ ಜೋಕೆನಾ ಪೂರೈ ಸಹಕಾರು ಇಡೀ ಒಂಜಿ ಸಂಸ್ಥೆನ ಒಂದು ಪುಂಡಿದಲ್ಲಕ್ಕ ಇನಿಕಲ್ಲ ಪತ್ರೋಸ್ಕರ ಇನ್ನು ಈತ ಮಲ್ಲ ಒಂಜಿ ಜನ ಮೂಳು ಸೇರಿದ ಬಂದುಲೇ ಇಂಜು ಜನ ಅಪ್ಪಲ್ಲ ಯಾನು ಬಾರಿ ಒಂಜಿ ಪೆರ್ಮೆ ಹಾಪೀನಿ ಹೆಂಗೆ ಒಂಜಿ ಕಾರ್ಯಕ್ರಮ ಪಮ್ಮ ಪೊರ ಪೊರ್ಲದ ಸೀರೆದ ತಂದು ಐತ ಒಂದು ಭತ್ತನ ಮಾತ್ರ ಆ ಒಂಜಿ ಕಾರ್ಯಕ್ರಮಗ ದೇಕಿ ಉಪ್ಪು ಬಂದು ಪನ್ಪೆ ಪಂದಪೆ ಇನ್ನು ಜಿಂಜ ಜನ ಅಮೂಲ ಅಪ್ಪೆಲ್ಲೂ ನಿಕ್ಲ ನಿ ತೊಂಬೈದರ್ ಇಂದೊಂಜಿ ಮಲ್ಲ ವಿಷಯ ಇನ್ನು ಪೇಂಟಿಂಗ್ ಪೋಂಡ ಪಪ್ಪೆಲ್ಲೂ ಬರ್ತೇರಿ ಇಲ್ಲದ ಹಿರಿಯರ್ ನಕುಲ್ ಬರ್ತೇರು ಅಂಡ ಜೋಕುಲ್ ಬಾರಿ ಕಡಿಮೆ ಬರ್ಪಿನಿ ಜೋಕುಲು ಬರ್ರೇನೆ ತಯಾರಪ್ಪು ಜಾ ನಿ ಇಲ್ಲಡುವಾ ಮೊಬೈಲ್ ಪೋ ಬಂದು ಪಿಪರು ಆಂಡಾ ಈ ಒಂಜಿ ಪೂರ ಜೋಕ್ಲೆ ತೊಂಬುದು ಸೇರ್ಪದ ನಿಖು ಒಂಜಿ ಕಾರ್ಯಕ್ರಮ ಮಲ್ಪನ ನಿಖಗ್ ಒಂಜಿ ಮಲ್ಲ ನಮಸ್ಕಾರ ಪನ್ನೋ ಎನ್ನೊಂಚೂರು ಪಾತ್ರ ಪಂ ಇಚ್ಛೆ ಪಡ್ಪೆ ಎನ್ನ ಸ್ವಾಮೀಜಿ ಪನ್ನಾಗ ಅನೇಕ ವಿಷಯವಲ್ಲೇ ಪಡೆಾರ ವಾಲ್ಟರ್ ಅನ್ನೆಲ್ಲ ಕೆಲವು ವಿಷಯ ಏನು ಏನೊಂಜಿ ಯಾನು ನಿಖುಲೆಂಚ ಇರುವತ್ತೈದು ವರ್ಷದ ಏನಿತಾ ಒಂಜಿ ಸಂಭ್ರಮರ ಎನ್ನಲ ರಾಜಕೀಯ ಒಂಜ್ ಇರುವತ್ ಮೂಜಿ ಇರುವತ್ ಇರುವತ್ನಾಲ್ ವರ್ಷದ ರಾಜಕೀಯ ಸುರುಟು ಬಂಗಾದ ದಿನಕೊಲು. ಅಪಗ ನಂಗೆ ದಾಲ ಪುದರಪ್ಪುಜಿ ಈತ ಒಂಜಿ ಪುದರ್ ಕನ್ನ ಹೊಡಣ್ಣ ಏತು ಏತ್ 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 ನಮ್ಮ ಬಂಗ ಬೈದ ಬಂದು ನಂಗೆ ಗೊತ್ತಪ್ಪನು ಎಂಚನಿಕಲ ಸಂಸ್ಥೆಗಿನ ಈತ ಪುದರ್ ಬೈದಣ್ಣ ಒಂಜಿ ಲೆತ್ತಕೇನು ನಾ ಪುದರ್ ಇನ್ನು ಎನ್ನೆಲ್ಲ ಉಂಡು ಬಣ್ಣಂಡ ಆತೇ ಬೆಗರ್ಸಿಂಡದ ಕೆಲಸ ಮೈದೆ ಬಂದು ಮಲ್ದೆ ಬಂದುಲೆ ಅವೇ ಒಂಜಿ ಮಲ್ಪೋಡಾತೇ ಸುರುಡು ನಮ್ಮ ಬಡವರ್ನ ಕಣ್ಣೀರು ಹೊಚ್ಚಿ ನಂಚಿನ ಕಾರ್ಯ ಮಲ್ಪಡು ಇನ್ನು ಜಿಂದ ನಮ್ಮ ಸಮಾಜ ಅನೇಕ ಜನಗಳು ಬಂಜಿಗಿಜ್ಜಂದೆಲ್ಲ ಉಳ್ಳೇರು ಆರೋಗ್ಯದ ಸಮಸ್ಯೆ ಉಳ್ಳೇರು ಅಂಜನೆ ಮದ್ವೆ ಅವೊಂದಿನ ಕೆಲವು ಪೂರ ಪೊಣಜೋಕ್ಲ್ಲೇರು ಇಂದೇನ ನಮ್ಮ ಇಲ್ಲಿಲ್ಲ ತು ಅಕ್ಲೆಗದಾದಲ್ಲಿ ಒಂದಿನ ಸಮಸ್ಯೆ ಇತ್ತ ಅವೇನ ಪರಿಹಾರ ಮಲ್ಪ ನಂಚಿನ ಕಾರ್ಯನ ನಮ್ಮ ಪೂರ ಮಲ್ಪಡು ಕೊರೋನಾದ ಸಮಯ ಇತ್ತ ರೀತಿ ಹೊರ್ಟನ್ನ ನೆಲೆಕೊಂಡು ಪೋಯರು ಆ್ಯಂಡ್ ಒಂಜಿ ಪಾತರ ಪಂತೆ ಟು ತೌಸಂಡ್ ನೈನ್ಟೀನ್ ಏಪ ಕೊರೋನಾ ನಮ್ಮ ಬತ್ ಇದೇ ಊರಿಗೆ ಬತ್ತಂಡ ಆನಿದ ಒಂಜಿ ಕಷ್ಟ ನಂಗೆ ಪೂರ ಗೊತ್ತುಂಡು ಇಲ್ಲಡು ನಿರಂತರವಾದ ಮುಲ್ಲೂದು ಜನಕ್ಕೆ ಅಖಿಲ್ ಮಾಲ್ತದ ಬೆಗರ್ ಸೀಟದ್ದು ಮಾತು ಜೋಕಲ್ನ ಕೈ ಕಡ ಅನೇಕ ಸಂಸ್ಥೆದ ಜೋಕಲು ಐವ ನೋದು ಐವ ನೋದು ಪಂದು ಪತ್ತೊಂದು ಇಲ್ಲಿಲ್ಲ ಕೊರ್ಪಿನ ಸಮಯ ಈ ಒಂಜಿ ಡೈಜಿ ವರ್ಲ್ಡ್ದ ವಾಲ್ಟರನ್ನೇ ಏನನ್ನು ಎನ್ನ ಪುದರ್ನ ಓಡೇನ ಕೊನತ್ತೇರು ಅರ್ನ ಒಂಜಿ ಚಾನೆಲ್ ಗಿಯಾನ ಕೆಲವು ಸಲ ಪೋತೆ ದಯಪಂಡ ಎನ್ನಲೆಕನೆ ನಿಕುಲ್ಲ ಮಲ್ಪುಲೆ ನನಾದ್ ಕೆಲಸ ಮಲ್ಪುಲೆ ಕೆಲಸ ಮಲ್ತುದ್ ಬಡವೆರ್ನ ಕಣ್ಣೀರೊಚ್ಚಿಲ್ಲೆ ಪಂದ್ ಪನ್ಪಿನ ಪಾತೆರನ್ ಪಂಡ್ರೆ ಸೋಮಿಲ್ ಒಲ್ಪ ಐತೆ ಕೋಡೆ ನಮ ಕಾಪುಡು ಬಾರಿ ಮಲ್ಲ ಒಂಜಿ ಪೆರ್ಮೆದ ಕಾರ್ಯ ಸೋಮಿಲ್ ಕೊಡವಲು ಅತಿಥಿಯಾದ್ ಬತ್ತಿತೆರ್ ಎಂಕ್ ಬಾರಿ ಒಂಜಿ ಹೆಮ್ಮೆ ಆಪಿನಿ ಅರ್ನ್ ಒಂಜಿ ನಾಲ್ ಪೊರ್ಲುದ ಪಾತೆರ అర్ణవంజి మోకెద పాతరన్ కేంద్ అనేక జనకులు బదలవణ అతన ఉండు అంచిన స్వామిలు నాకు భారీ కమ్మి తిక్కను ಇನ್ನು ನಮ್ಮ ತೂಪ ಮಲಮಲ್ಲ ವೇದಿಕೆ ಅನೇಕ ಸ್ವಾಮಿಲ್ ನಕಲ್ ಕುರ್ ಅಂಡ್ ಅಕುಲು ಬಯಕುನು ಬೇಚ ನಮ್ನದ ಒಂಜಿ ಸನ್ಮಾನ ಅದುಪ್ಪು ಅಕ್ಲೆ ಬಾರಿ ಒಂಜಿ ಗತ್ತಿಡ್ಲೆ ಬರೋಡು ಅಕ್ಲೆಗ್ ಮೆರವಣಿಗೆ ತೊ ಅಂಡ್ ಈ ಸ್ವಾಮಿಲ್ ನಮ್ಮ ಲೋಕನೆ ನಡತ ನಮ್ಮ ಲೋಕನೆ ಬರ್ಪೇರ ನಂಗೆ ಕೊಂಜಿ ಭಾರಿ ಮೌಕ್ಯದ ನಾಲ್ ಪಾತೆರ ಬಂದ್ಪೇರು ಈ ಪಾತೆರನ ನಿಕ್ಲಿಕ್ಕೆ ಏನ್ಲೇ ಅರ್ನೊಂಜಿ ಆಶೀರ್ವಾದನ ಪನ್ಪಿನ ಪಾತೆರ ಪನೊಂದು ನಮ್ಮ ಅಪ್ಪಲ್ಲೆಗೆ ಆ ಜಿಂಜ ಪಾತೆರ್ ಜಿಂಜ ಪೊರ್ತ್ ಪಾತೆರ್ ಗ ಪಂದಾಪುಂಡು ದಾಯೆ ಪಂಡ ಜಿಂಜ ಜನ ನಿಕ್ಲು ಉಲ್ಲಾರ್ ಆಂಡ ಕೆನ್ ನಂಚಿನ ತಾಳ್ಮೆಲ ನಿಕ್ಲೆಗಿಜ್ಜಿ ಎಂಕ್ ಐನಾತ್ ಬೇಗ ಯನ್ಕೊಡು ಒಂಜಿ ಮಾರಿಗುಡಿತ ಕಾರ್ಯಕ್ರಮಗಳ ಪೋರೆ ಉಂಡು ಆಂಡ ಎನ ಒಂಜಿ ಪಾತೆರ ಪಂಡ್ರೆ ಇಚ್ಛೆ ಬರ್ಪೆ ನಮ್ಮ ಜಿವೋಕುಲಿನಿ ನಮ್ಮ ಕೈಟುಲ್ಲ ಉಲ್ಲ ಇನಿ ಕಾಂಡೇಜಿ ಉಕುಲೆನ್ ಶಾಲೆ ಕಡ ಪೊರ್ವ ಮದ್ಯಾನ ಅವ್ಲೆ ಉನ್ಪೋವ ಬಯ್ಯಗ್ ಇಲ್ಲಕ್ ಬರ್ಪೆರ್ ಅಪ್ಪಗ ಒಂಚೂರು ತಿನ್ಪವ ಕೂಡ ಹಾಕ್ಲೆ ಟ್ಯೂಷನ್ ಕಡಪರ್ವ ಟ್ಯೂಷನ್ ಬತ್ತಿ ಬೈಟಿಗೆ ಪವ ಜೆಪ್ಪವ ಕಾಂಡ ಅಂಚೆನೆ ಕೂಡ ಲಕ್ಕದು ಒಂಜಿ ಬ್ರಷ್ ಮಲ್ತದ ರಪರಪ್ಪ ತಿನ್ಪದು ಕಡಪರ್ವ ಬಂದುಲೆ ದಯದಿದ್ ನಮ್ಮ ಜೋಕ್ಲಿನ ಒಂತೆ ಮೋಕೆ ಮಲ್ಪನೆ ನಮ್ಮ ಕಲ್ಪಗ ಬಂದುಲೆ ಒಂಜಿಪ್ಪತ್ತು ನಿಮಿಷದ ಪೊರ್ತ ನಮ್ಮ ಜಕ್ಕೆಲ್ಡ್ ನಮ್ಮ ಬಾಲೆನ ನಮ್ಮ ಬೆಪ್ಪನ ಐಗೆ ಕೊರ್ದು ನಾಲ್ ಅಕ್ಷರನ ನಮ್ಮನೆ ಕಲ್ಪಗ ನನ್ನ ನಮ್ಮ ಕಲ್ಪಯಿನ ವಿದ್ಯೆ ನಮ್ಮ ಚೋಕ್ಲಿಗು ಖಂಡಿತವಾದ್ಲ ಮಂಡೆಗೆ ಪೋಪೂರ್ಣ ಬಂದಳೆ ಅವೇನು ಒಂಜ್ ರಡ್ಡು ಗಂಟೆ ದೂರದ ಶಾಲೆ ಕಡಪುರ್ನ ಅಗತ್ಯನೇ ಇಜ್ಜಿ ಸ್ವಾಮಿಲ್ ಪನ್ನೆಲೆಕ್ಕ ನಮ್ಮ ಊರದ ಶಾಲೆಗೆ ನಮ್ಮ ಕಡಪುರ್ದು ನಮ್ಮ ಇತ್ತ ಇಂಗ್ಲಿಷ್ ಇಂಗ್ಲೀಷ್ ಮೀಡಿಯಮ್ಲ ಉಂಡು ನಮ್ಮ ಜೋಕುಲ್ಲ ಇಂಗ್ಲೀಷ್ ಕಲ್ಪಲಿ ಅಣೈತೆ ಯಾನೇನು ವೇದಿಕೆ ಹಿಡಿತಿನ ಈತ ಜನ ಗಣ್ಯಗೆ ಗಣ್ಯಾತಿ ಗಣ್ಯ ವ್ಯಕ್ತಿ ಇಲ್ಲ ಕುಲ್ಲ ಕನ್ನಡ ಶಾಲೆದೇ ಕಲ್ದಿನ ಕಲ್ಪಂದ್ಯಾನೊಂಜಿ ಎನ್ನುವೇ ಬಂದುಲೆ ಆಯ್ನಾತು ನಮ್ಮ ಜೋಕ್ಲೆಗ್ ವಿದ್ಯೆದ ಜೊತೆಗೆ ಸಂಸ್ಕಾರನ ನಮನೆ ಅಪ್ಪೆಲ್ಲು ಕಲ್ಪಗ ಆಯ್ನಾತ ಜೋಕ್ಲೆಗ್ ಮಂಡೆಗ್ ಪುದೇನ ಜಿಂಜಾವನ್ ಬಡ್ಚಿ ಏತ ಕಲ್ಪರ್ ಆತ್ తలుపు నంచిన వంజి శక్తి ఐక్య గుండు జ్ఞాన నమ్మ జోకులే ఖండితవాద్లా ఉండు అవేను అప్పెళ్ళు నమనే వంజి తెరిపోవనంచిన కార్యాన్ని మ ನಮ್ಮ ಜೋಕುಲು ಸಮ ಸಮಾಜಂಜಿ ಎಡ್ಡೆ ಜೋಕುಲಾದ ಬಾಳು ನಂಚಿನಂಚಿನ ಬುದ್ಧಿನ್ಲಾ ನಿಖು ಪೂರ ಕಲ್ಪಲೆ ಪಂದು ಪನೊಂದು ಆಯ್ನಾತು ಈ ಸಂಘ ಸಂಸ್ಥೆದೊಟ್ಟಿಗೆ ನಮ್ಮ ಜೋಕುಲ್ನ ಸಂಬಂಧ ಇಪ್ಪುಲೆಕ್ಕ ಮಲ್ಪಲೆ ನೆತ್ತಿತ್ತಿನ ಒಂಜೊಂಜಿ ಯಾರ ಪುದರ್ ಪಂದ್ರೆ ಪೋಪುಜಿ ಸತೀಶ್ ಯಾದಪ್ಪು ಸುರೇಶ್ ಅಣ್ಣ ಯಾದಪ್ಪು ರಾಜೇಶ್ ಯಾದಪ್ಪು ದಿನೇಶ್ ಅಣ್ಣ ಆದಪ್ಪು ಸಂದೀಪ್ ಅದಪ್ಪು ಏರ್ಲಾ ಈ ಜೋಕುಲ್ನಲ್ಪ ನಿಖಲು ನಿಖುಲನ ಜೋಕುಲೆಗೊಂಚೂರು ಗುಣನಡತೆ ಕರ ಕಲ್ಪವರೆ ಪಂಡರ್ಡ ಖಂಡಿತವಾದ್ಲಾ ಆ ಜೋಕುಲ್ ಎಡ್ ಪೋಪಿ ಪೋಪಿನಂಚಿನ ಕಾರ್ಯನ್ ಮಲ್ಪರು ಪನ್ಪಿನ ಪಾತರ ಪಂದು ನನ್ನ ಆತ ಈ ಸಂಸ್ಥೆಗೆ ಯಾನ್ ಎಡ್ಡೆ ಪುನ್ ಬ್ಯಾಕ್ವೆ ಈ ಒಂಜಿ ಊರ್ದ ಮಿತ್ತದ ವಾರ ಋಣ ಪಂದ್ಯ ಗೊತ್ತು ಗಡಿ ಗಡಿಗೆ ಏನ್ ಬತ್ತೊಂದು ನಿಕ್ಳು ಒಟ್ಟಿಗೆ ಸೇರ್ ನಂಚಿನ ಕಾರ್ಯನ್ ಇನಿ ಇಾದೆಗೆದ ಮರ್ಯಾದೆ ಕೊರದು ಏನೊಂದು ವೇದಿಕೆದ ನಿಕ್ ಕುಲ್ ಪಾತೇರ ನಂಚಿನ ಅವಕಾಶ ಮಲ್ತುಕೊಡ್ತಾರೆ ಯಾರು ಪುನರಪ್ಪಿ ಮಾತರೆಗೆಲ್ಲ ಸೊಲ್ಮೆ ಪನೊಂದು ನಿಕ್ಲಿಕ್ಕೆ ದೇವರು ಎಡ್ಡೆ ಮಲ್ಪಡೋ ಪನ್ಪಿನ ಪಾತೆರ ಪನೊಂದು ಐಂದಿನದ ಕಾಪುದ ಮಾರಿ ಅಮ್ಮನ ಒಂದು ಪೊರ್ಲ ಗಂಟೆದ ಸೇವೆ ನಡತೊಂದುಂಡು ಎಲ್ಲ ಅಮ್ಮ ಪ್ರತಿಷ್ಠಾ ಕಾರ್ಯ ಪ್ರತಿಷ್ಠೆ ಅಮ್ಮನ ನಡಪರೊಂಡು ಬಂಗಾರದ ಸ್ವರ್ಣ ಗದ್ದುಗೆಡು ಬಂಗಾರದ ಅಮ್ಮ ಕುಲೊಂದುಲ್ಲೆರು ಆಯ್ತ ಒಟ್ಟಿಗೆ ಬೊಳ್ಳಿದಾರ ಅಮ್ಮನ ಮೆರವಣಿಗೆ ಆಯ್ತು ಒಟ್ಟಿಗೆ ಒಂಜಿ ಸಾವಿರತ್ತ ಹೆದು ಕೆಜಿದ ಮಲ್ಲ ಒಂಜಿ ಗಂಟೆ ನಮ್ಮ ಊರಿಗೂ ಬೈದನ್ ಪಂದು ಕರ್ನಾಟಕ ರಾಜ್ಯಕ್ಕೆ ಸುರುತ ಗಂಟೆ ನಮ್ಮ ಊರಿಗೂ ಬೈದನ್ ಬಂದರೆ ನಂಗೆ ಭಾರಿ ಪೆರ್ಮೆ ಅವರ ಆಯ್ತಾ ಒಟ್ಟಿಗೆ ಅನೇಕ ಉಚ್ಚಂಗಿನ ಒಂಜಿ ಬಂಗಾರದ ಮೋನೆ ಅಪ್ಪನ ಬಂಗಾರದ ಮೋನೆ ಯಾನ ಇನ್ನೇನು ದಾಯ ಬಂದು ಪಂಡೆ ಒಂಜಿ ಪವಾಡದ ಲೆಕ್ಕ ಅಪ್ಪೆ ಪೂರ ಕನಪದು ಇನಿ ಭಾರಿ ಒಂಜಿ ಪೊರ್ಲುಡು ರಾಜ ಮರ್ಯಾದೆಡಿನಿ ಅವಳು ಕಾರ್ಯಕ್ರಮ ನಡ್ತದೊಂಡು ಇನಿ ಐನೇ ದಿನ ಎಲ್ಲೆ ಪ್ರತಿಷ್ಠೆ ನನಾತ್ ಮೂಜಿ ದಿನದ ಕಾರ್ಯಕ್ರಮ ನಡ್ತಾರುಂಡು ನಿಖಲು ಮೂರ್ಲ ಬದ ಅಪ್ಪನ ಈ ಒಂದು ಪೊರಲು ತೂಡು ಅಪ್ಪನ ಒಂಜಿ ಆಶೀರ್ವಾದ ಪಡ ಪಡೆಯೋಡು ಪಂದು ಪನೊಂದು ಗೌಜಿ ಗದ್ದಲ ದಾಲ ಇಜ್ಜಿ ಮಾತೆರ್ಲ ಆರಾಮಿ ಬರೋಲಿ ಎದುರುಡೆ ಏನು ಒಪ್ಪುವ ನಿಖನ ಭಾರಿ ಒಂಗೆಡ್ಲೇ ತೊಂಬೋಪಿನಂಚಿನ ಕಾರ್ಯಾನು ಏನ್ ಮಲ್ಪ ಪನ್ಪಿನ ಪಾತೇರ ಪನೊಂದು ಎಂಗೆ ನಿಖಲು ಎದುರು ಪೋರ ಅನುಮಲ್ತ್ ಗೋರಡು ಪನ್ಪಿನ ಪಾತೇರ ಪಂದು ಪಾತೇರನ್ನು ಮುಗಿಪ